ದಾವಣಗೆರೆ ನಗರದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಹಾಗೂ ಇತರ ಪ್ರಗತಿಪರ ಸಂಘಟನೆಗಳು ಸೇರಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ 207ನೇ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪಂಜಿನ ಮೆರವಣಿಗೆ ಮೂಲಕ ಅಂಬೇಡ್ಕರ್ ಸರ್ಕಲ್ನಿಂದ ಜಯದೇವ್ ಸರ್ಕಲ್ವರೆಗೆ ಮೆರವಣಿಗೆ ಮಾಡಿಕೊಂಡು ಬಂದು ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಈ ಭೀಮಾ ಕೋರೆಗಾಂವ್ ಯುದ್ಧ ಇದು ಒಂದು ಮೇಲ್ವರ್ಗ ಮತ್ತು ತಳವರ್ಗದ ಇಬ್ಬರ ನಡುವಿನ ಒಂದು ಯುದ್ಧ. ಈ ಯುದ್ಧದಲ್ಲಿ ಮೇಲ್ವರ್ಗದವರನ್ನ ತಳವರ್ಗದವರು ಒಂದಾಗಿ ತಮ್ಮ ಶಕ್ತಿಯನ್ನ ತೋರಿಸಿದ ಒಂದು ವಿಜಯೋತ್ಸವದ ದಿನ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ವಿಜಯೋತ್ಸವ ನಮಗೆ ಇದೊಂದು ದೊಡ್ಡ ಮಾರ್ಗದರ್ಶನ ಕೂಡ ಆಗಿದೆ. ಆದರೆ ಇತ್ತೀಚೆಗೆ ನಾವು ನೋಡಿದ್ವಿ, 2018ರಲ್ಲಿ ಇದನ್ನ ಈ ವಿಜಯೋತ್ಸವದ ಆಚರಣೆಯನ್ನು ಹತ್ತಿಕ್ಬೇಕು ಅಂತ ಹೇಳಿ ಉದ್ದೇಶದಿಂದಲೇ ಈ ಎಲ್ಲ ಕೋಮುವಾದಿ ಸಂಘಟನೆಗಳು ಒಂದಾಗಿ ಇಡೀ ಭಾರತ ದೇಶದ ಪ್ರಗತಿಪರ ಚಿಂತಕರನ್ನು ಏನು ಪ್ರಧಾನಮಂತ್ರಿಗಳಿಗೆ ಹತ್ಯೆ ಮಾಡೋದಕ್ಕೆ ಇವತ್ತೆಲ್ಲ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ಅಪವಾದ ಮಾಡಿಕೊಂಡು UAPA ಅಡಿಯಲ್ಲಿ ಕಾನೂನುಗಳನ್ನು ಹಾಕಿ ಅವರನ್ನ ವಿನಾಕಾರಣ ಸುಮಾರು 4-5 ವರ್ಷಗಳಿಂದ ಒಳಗಿಟ್ಟು ಸ್ಟ್ಯಾನ್ ಸ್ವಾಮಿ ಅಂತ ಹೇಳಿ ಒಬ್ಬ ಕ್ರಿಶ್ಚಿಯನ್ ಪಾದ್ರಿಗಳು ಇಡೀ ತನ್ನ ಜೀವನವನ್ನೇ ಅಲೆಮಾರಿ ಜನಾಂಗಕ್ಕಾಗಿ ಮತ್ತು ಬಡವರಿಗಾಗಿ ಹೋರಾಟವನ್ನು ಮೀಸಲಿಟ್ಟಂತ ಒಬ್ಬ ಪಾದ್ರಿಯನ್ನ ಜೈಲಲ್ಲಿ ಇಟ್ಟು, ಜೈಲಲ್ಲಿ ಒಂದು ಕುಡಿಯೋದಿಕ್ಕೆ ಒಂದು ಪೈಪನ್ನ ಕೊಡ್ಲಿಕ್ಕೆ ಕೂಡ ಅವರಿಗೆ ಒಂದು 2 ತಿಂಗಳುಗಳ ಕಾಲ ಸತಾಯಿಸಿ ಆಮೇಲೆ ನೀರು ಪೈಪ್ ಕೊಟ್ಟರು. ಇಂಥ ಒಂದು ಹೀನಾಯ ಮನಸ್ಥಿತಿ ಉಳ್ಳಂತ ಸರ್ಕಾರ ಈ ವಿಜಯೋತ್ಸವವನ್ನು ಹತ್ತಿಕ್ಬೇಕು ಅಂತ ಹೇಳಿ ಅಲ್ಲಿ ಗಲಾಟೆ ನಡೆದಿದ್ದು ಇಡೀ ಪ್ರಪಂಚಕ್ಕೆ ಜಗಜ್ಜಾಹೀರಾಗಿದೆ. ಇಂಥ ಒಂದು ವಿಜಯೋತ್ಸವವನ್ನು ನಾವುಗಳು ಯಾವುದೇ ಕಾರಣಕ್ಕೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಸುಧಾ ಭಾರದ್ವಾಜ್ ಮತ್ತೆ ಆನಂದ್ ತೇಲ್ತುಂಬ್ಡೆ ಇಂಥ ಬಹಳ ವರವರ್ ರಾವ್ ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಇವರು ಮಟ್ಟ ಹಾಕಿ ಜೈಲಲ್ಲಿ ಹಾಕಿ ಕೊಳಿಸಿದ್ದನ್ನ ನೋಡಿದ್ವಿ. ಆ ಭೀಮಾ ಕೋರೆಗಾಂವಲ್ಲಿ ಮತ್ತೊಬ್ಬ ಇವರು ಮುಸ್ಲಿಂ ಯುವಕ, ಆ JNU ಯೂನಿವರ್ಸಿಟಿನಲ್ಲಿ ಹೋರಾಟ ಮಾಡಿದಂಥ ಒಬ್ಬ ಮುಸ್ಲಿಂ ಯುವಕ ಆತನು ಕೂಡ ಅಲ್ಲಿ ಭಾಗಿಯಾಗಿದ್ದ ಅಂತೇಳಿ ಆತನ್ನ ಉದ್ದೇಶಪೂರ್ವಕವಾಗಿ UAPA ಅಡಿಯಲ್ಲಿ ಹೋಗಿ ಹಾಕಿರುವಂಥದ್ದು. ಇದು ನಿರಂತರವಾಗಿ ತಳ ಸಮುದಾಯದ, ಶೋಷಿತ ಸಮುದಾಯದ ಮೇಲೆ ಮಾಡ್ತಿರುವಂಥ ಒಂದು ದೊಡ್ಡ ದಬ್ಬಾಳಿಕೆ, ಇದು ಒಂದು ಶೋಷಣೆ. ಈ ಒಂದು ವಿಜಯೋತ್ಸವವನ್ನು ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು. ನಾವು ಪ್ರತಿ ವರ್ಷ 1ನೇ ತಾರೀಕು ಜನವರಿ ಅಂದು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡಲೇಬೇಕು. ಇದು ನಮ್ಮ ತಳ ಸಮುದಾಯದ, ಶೋಷಿತ ಸಮುದಾಯದ ಒಂದು ವಿಜಯೋತ್ಸವ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಏನು ಈ ದಿನ ನಾವು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಭೀಮಾ ಕೋರೆಗಾಂವ್ ಅಂದ್ರೆ ಏನಪ್ಪ ಅಂತಂದ್ರೆ, 1818ರಂದು ನಡೆದಂಥ ಒಂದು ಸ್ವಾಭಿಮಾನದ ಯುದ್ಧ. ಕಳೆದ 12 ಗಂಟೆಗಳ ಕಾಲ ಏನು 500 ಜನ ಮಹಾರ್ ಸೈನಿಕರು ಹಾಗೂ 28,000 ಏನೋ ಬಾಜಿರಾಯನ ಪೇಶ್ವೆ ಸೈನಿಕರ ವಿರುದ್ಧ ಹೋರಾಡಿ ಜಯವನ್ನು ಗಳಿಸಿದಂಥ ಸ್ವಾಭಿಮಾನದ ಯುದ್ಧ ಅದು. ಆ ಒಂದು ಏನೋ ಪೇಶ್ವೆ ಬಾಜಿರಾಯ ಅಂತಕ್ಕಂಥ ಒಬ್ಬ ಕೆಟ್ಟ ಬ್ರಾಹ್ಮಣ ಸಮುದಾಯದ ಒಬ್ಬ ಕೆಟ್ಟ ರಾಜ, ಅವನ ಆಡಳಿತದಲ್ಲಿ ದೀನ ದಲಿತರಿಗೆ ಬಹಳ ಹೀನಾಯವಾದಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದ. ಅವ್ರಿಗೆ ಯಾವುದೇ ಒಂದು ಶಿಕ್ಷಣ ಅಥವಾ ಯಾವುದೇ ಒಂದು ಸೌಲಭ್ಯವನ್ನು ಕೊಡದೆ ಅವ್ರನ್ನ ನಾಯಿ ನರಿಗಳಿಗಿಂತ ಕಡೆಯಾಗಿ ಕಾಣ್ತಾ ಇದ್ದ. ಅವ್ರನ್ನ ಎಲ್ಲೋ ಒಂದ್ ಕಡೆ ಊರಿಂದ ಹೊರಗಡೆ ಇಡುವಂತ ಕೆಲಸವನ್ನ ಮಾಡಿದ್ದ. ಅವ್ರಿಗೆ ಯಾವುದೇ ಒಂದು ಸೌಲಭ್ಯ ಕೊಡದೆ ಅವ್ರನ್ನ ಬಹಳ ವಂಚನೆ ಮಾಡಿ ಅವ್ರನ್ನ ಬಹಳ ಅನ್ಯಾಯ ಮಾಡಿದ್ದಂತ ಅನ್ನ ಕಂಡು ಇವತ್ತು ಬ್ರಿಟಿಷರು ಇವತ್ತು ಏನೋ ಬಾಜಿರಾಯನ ವಿರುದ್ಧ ನಮ್ಮ ಏನೋ ದಲಿತ ಇವ್ರನ್ನ ಎತ್ಕಟ್ಟಿ ಅವರ ವಿರುದ್ಧ ಹೋರಾಟವನ್ನು ಮಾಡಿ ಇವತ್ತು 500 ಜನರ ವಿರುದ್ಧ 28,000 ಜನರನ್ನ ಗೆಲ್ಲುವಂತ ಕೆಲಸವನ್ನ ಮಾಡಿ ಇವತ್ತೇನು ಅದರಲ್ಲಿ ಕೂಡ ಮಹಾರ್ ಸೈನಿಕರು 22 ಜನ ಸಾವನ್ನು ಒಪ್ತಾರೆ. ಆ ಸಾವಿನ ಸಿದ್ದನಕ ಅನ್ನೋಂಥ ಒಬ್ಬ ಏನು ಮಹಾರ್ ಸೈನಿಕರ ನೇತೃತ್ವದಲ್ಲಿ ದೊಡ್ಡ ಯುದ್ಧ ನಡೆದು ಆ ಒಂದು ಯುದ್ಧದಲ್ಲಿ ಜಯವನ್ನು ಗಳಿಸ್ತಾರೆ. ಆ ಒಂದು ಜಯವನ್ನು ಗಳಿಸಿದಂಥದ್ದನ್ನ ಇವತ್ತು ಏನು ಇಂಗ್ಲೆಂಡಿನ ಎಲಿಜಬೆತ್ ರಾಣಿ ಅಂತಕ್ಕಂಥವ್ರು ಅದನ್ನ ಒಂದು ಡಿಸೆಂಬರ್ 31ರಂದು ಒಂದು ದೊಡ್ಡ ಸ್ತೂಪವನ್ನು ಕಟ್ಟಿಸ್ತಾರೆ. ಅದು ವಿಜಯದ ಸಂಕೇತ ಅಂತಕ್ಕಂಥದ್ದನ್ನ ಮಾಡಿ ಅಲ್ಲಿ 22 ಜನ ಏನು ಸೈನಿಕರು ಸಾವನ್ನಪ್ತಾರಲ್ಲ, ಅವರೆಲ್ಲರ ಹೆಸರನ್ನ ಅದರಲ್ಲಿ ಚಿತ್ರೀಕರಿಸುವ ಮುಖಾಂತರ ಅದನ್ನ ಇಡೀ ಪ್ರಪಂಚಕ್ಕೆ ಒಂದು ತೋರಿಸುವಂತ ಕೆಲಸವನ್ನ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ 1927ರಲ್ಲಿ ಆ ಒಂದು ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಆ ಒಂದು ಸ್ಥಳ ಅಲ್ಲಿಂದ ಇಡೀ ಪ್ರಪಂಚದಾದ್ಯಂತ ಒಂದು ಇದು ಸುದ್ದಿ ಆಗಂತ ಒಂದು ಕೆಲಸವಾಗುತ್ತೆ. ಎಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಆ ಒಂದು ಪ್ರತಿ ವರ್ಷ ಜನವರಿ 1ನೇ ತಾರೀಕಿನಂದು ಹೋಗಿ ಅಲ್ಲಿ ಅವರ ಏನೋ ಸ್ವರ್ಗ ವೀರ ಯೋಧರು ಏನೋ ಸಾವನ್ನಪ್ಪಿದ್ರು ಅವ್ರಿಗೆಲ್ಲರಿಗೂ ಕೂಡ ಒಂದು ಹೂವಿನ ಹಾರವನ್ನು ಹಾಕುವ ಮುಖಾಂತರ ಅವ್ರಿಗೆಲ್ಲರಿಗೂ ಕೂಡ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರುವಂತ ಕೆಲಸವನ್ನ ಅಂಬೇಡ್ಕರ್ ಅನುಯಾಯಿಗಳು ಪ್ರತಿ ವರ್ಷನೂ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಜಿಲ್ಲಾ ಜಿಲ್ಲೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ಏನು ವಿಜಯೋತ್ಸವವನ್ನ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರೆ, ಇತಿಹಾಸ ಬಲ್ಲವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯ ಅಂತ ಹೇಳಿ. ಇವತ್ತು ನಾವು ಎಲ್ಲರೂ ಕೂಡ ಸೇರ್ಕೊಂಡು ಏನು 207ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಇವತ್ತು ನಾವು ಎಲ್ಲ ದಲಿತ ಸಂಘಟನೆಯವರು ಮತ್ತೆ ಎಲ್ಲ ಪ್ರಗತಿಪರ ಸಂಘಟನೆಯವರು ಸೇರ್ಕೊಂಡು ಈ ಹೋರಾಟ ನಮ್ಮಂತ ಈ ತಲೆಮಾರಿಗಳಿಗೆ ಈಗಿನ ಪ್ರಸ್ತುತಕ್ಕೆ ಯಾಕೆ ನಮಗೆ ಮುಖ್ಯ ಅಂತ ಅಂದ್ರೆ, ಆ ಹೋರಾಟ ಸ್ವಾಭಿಮಾನದ ಸಂಕೇತವಾಗಿ ಮತ್ತೆ ಸಮಾನತೆಯ ಸಂಕೇತವಾಗಿ ಹೋರಾಡಿರುವಂತ ಹೋರಾಟ ಏನಿದೆಯಲ್ಲ ನಮ್ಮೆಲ್ಲರಿಗೂ ಕೂಡ ಮಾದರಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಈ ದಿನದ ನನ್ನ ಶುಭಾಶಯನ್ನು ಕೋರಕ್ಕೆ ನಾನು ಇಷ್ಟಪಡ್ತೀನಿ.
ಅಂತ ಒಬ್ಬ ಪೇಶ್ವೆ ಬ್ರಾಹ್ಮಣ ಅಧಿಕಾರದಲ್ಲಿದ್ದಾಗ ಮಹಾರಾಷ್ಟ್ರದಲ್ಲಿ ನಮ್ಮ ಸಮುದಾಯಕ್ಕೆ, ದಲಿತ ಸಮುದಾಯಕ್ಕೆ ಒಂದು ಕಟ್ಟು ಕಟ್ಟಡನ ವಿಧಿಸಿದ್ದ. ಏನು ಅಂತಂತ ಹೇಳಿದ್ರೆ, ದಲಿತರು ಆ ಕಡೆಗೆ ಮಹಾರಾಷ್ಟ್ರದೊಳಗೆ ಮಹಾರ್ ಅಂತಂತ ಹೇಳ್ತಾರೆ. ಮಹಾರ್ ಜನಾಂಗ ಅಂದ್ರೆ ದಲಿತರು. ಅವರು ಬೆಳಗಿನ ಜಾವ ಅಂದ್ರೆ ಬೆಳಗಿನ 6 ಗಂಟೆಯಿಂದ 11 ಗಂಟೆವರೆಗೆ ಯಾರು ಪುರ ಪ್ರವೇಶ ಮಾಡಂಗಿಲ್ಲ. ಮತ್ತೆ ಮಧ್ಯಾಹ್ನ 3 ಗಂಟೆ ನಂತರ ಕೂಡ ಪುರ ಪ್ರವೇಶ ಮಾಡಂಗಿಲ್ಲ. ಯಾಕೆಂತ ಹೇಳಿದ್ರೆ, ಅವರ ನೆರಳು ಬಿದ್ದರೆ, ನಮ್ಮ ಬ್ರಾಹ್ಮಣರ ಮೇಲೆ ಅದು ನೆರಳು ಬಿದ್ದರೆ ಅಪವಿತ್ರ ಆಗ್ತದೆ ಅಂತಂತ ಹೇಳಿ ಒಂದು ಕಾನೂನನ್ನು ಮಾಡಿದ್ರು ಅವರು. ಆಮೇಲೆ ಆಂಗ್ಲೋ ಮರಾಠ ಯುದ್ಧ ಆಗ್ತದೆ ಎರಡು ಸರಿ. ಆಗಲೇ ಬ್ರಿಟಿಷರು ಈ ದೇಶನ ಆಡಳಿತ ಮಾಡ್ತಾ ಇರ್ತಾರ. ಎರಡು ಬಾರಿ ಮರಾಠರ ವಿರುದ್ಧ ಯುದ್ಧ ಮಾಡ್ತಾರೆ. ಆದ್ರೆ ಎರಡು ಬಾರಿನೂ ಅವ್ರಿಗೆ ಗೆಲ್ಲಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಮೂರನೇ ಬಾರಿ ಮತ್ತು ಯುದ್ಧ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ನಮ್ಮ ಮಹಾ ರೆಜಿಮೆಂಟ್ ಅಂತಂತ ಏನಿರ್ತತಿ, ನಮ್ಮ ಅಂಬೇಡ್ಕರ್ ಸಮುದಾಯದ ಸೈನಿಕರು ಅವ್ರು ಹೋಗಿ ಬಾಜಿರಾಯನ ಕೇಳ್ತಾರೆ, ಸ್ವಾಮಿ, ನಾವು ನಿಮ್ಮ ಪರವಾಗಿರ್ತೇವೆ, ಯಾವುದೇ ಕಾರಣಕ್ಕೂ ನಮ್ಮ ದೇಶವನ್ನು ಉಳಿಸ್ಬೇಕು, ನಮ್ಮ ಸಮುದಾಯವನ್ನು ಉಳಿಸ್ಬೇಕು ಅಂತಂತ ಹೇಳಿ ಕೇಳ್ತಾರೆ. ಆದರೆ ಅದು ಯಾವ ಜಾತಿಯವರು ಅಂತಂತ ಹೇಳಿ ಗೊತ್ತಾದಾಗ, ಸಿದ್ದನಾಯಕ ಅಂತ ಅವರು ಆ ರೆಜಿಮೆಂಟ್ನ ನಾಯಕ, ಅವ್ರು ಗೊತ್ತಾದ ತಕ್ಷಣ, ಏ ಇವನ್ನ ಹೊರಗೆ ತಳ್ಳು, ಇವನ್ನ ಯಾಕೆ ಹೊರಗೆ ಬಿಟ್ರಿ ಅಂತಂತ ಹೇಳಿ ಹೇಳ್ತಾನ. ಏ ನಮ್ದು 28,000 ಜನ ಸೈನಿಕರಿದಾರೆ, ಬ್ರಿಟಿಷರೇನು ಅವರು ಇರ್ತಕ್ಕಂಥ ಸಂಖ್ಯೆ, ಸೈನಿಕರ ಸಂಖ್ಯೆ ಕಡಿಮೆ ಇದೆ, ಅವ್ರು ನಮ್ಮನ್ನೇನು ಮಾಡ್ಬೋದು ಅಂತಂತ ಹೇಳಿ ಬಹಳ ಉದ್ದಟತನದಿಂದ ಅವ್ರನ್ನ ಸಿದ್ದನಾಯಕನ ಹೊರಗೆ ಹಾಕ್ತಾರ. ಅಲ್ಲಿ ಹೋಗ್ತಾರ, ಅಲ್ಲಿ ಯುದ್ಧ ಘೋಷಣೆ ಆಗತ್ತೆ. 28,000 ಜನ ಪೇಶ್ವೆ ಸೈನಿಕರನ್ನ ಕೇವಲ 500 ಜನ ನಮ್ಮ ಮಹಾರ್ ಸೈನಿಕರು 13-14 ಸಾವಿರ ಜನನ ಯುದ್ಧದಲ್ಲಿ ಕೊಲ್ತಾರೆ. ಸೋಲ್ಸೋದೆಲ್ಲ ಕೊಲ್ತಾರೆ. ಕೊಂದಾಗ ಉಳಿದ ಜನ ಎಲ್ಲ, ಉಳಿದ ಸೈನಿಕರೆಲ್ಲ ಓಡಿ ಹೋಗ್ಬಿಡ್ತಾರ. ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿಯೂ ಗೆಲ್ಲಕ್ಕಾಗ್ಲಿಲ್ಲ, ಒಂದನೇ ಆಂಗ್ಲೋ ಮರಾಠ ಯುದ್ಧದಲ್ಲೂ ಅವರು ಬ್ರಿಟಿಷ್ನವ್ರು ಗೆಲ್ಲಕ್ಕಾಗ್ಲಿಲ್ಲ. ಮೂರನೇ ಆಂಗ್ಲೋ ಮರಾಠ ಯುದ್ಧ ಇದೆಯಲ್ಲ, ಅವಾಗ ಮಹಾರ್ ಸೈನಿಕರನ್ನ ಮುಂದೆ ಬಿಟ್ಟು ಅದು ಗೆಲ್ತಾರೆ. ಅವಾಗ ನಮಗೆ ಮಹಾರಾಷ್ಟ್ರವನ್ನ ನಮಗೆ ಗೆದ್ದು ಕೊಟ್ಬಿಟ್ರಲ್ಲ, ನಿಮಗೇನ್ ಬೇಕು ಕೇಳಿ ಅಂತಂತ ಕೇಳ್ತಾರ. ಅವಾಗ ಸ್ವಾಮಿ ನಮ್ಗೇನು ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನಮ್ಮ ಸಮುದಾಯಕ್ಕೆ ಶಿಕ್ಷಣ ಕೊಡ್ರಿ ಅಂತ ಕೇಳ್ತಾರೆ. ನಮ್ಮ ಸಮುದಾಯದವ್ರಿಗೆ ಶಿಕ್ಷಣ ಕೊಡ್ರಿ, ಸಮುದಾಯ ಶಿಕ್ಷಣ ಇಲ್ಲದೆ ಇರೋದಕ್ಕೆ ನಾವು ಇಷ್ಟೊಂದು ಹಿಂದುಳಿದಿದ್ದೇವೆ. ನಮ್ಮನ್ನು ಅಸ್ಪೃಶ್ಯರಂಗೆ ನಾವು ಕುತ್ತಿಗೆಗೆ ಏನು ಕುಡಿಕೆ ಕಟ್ಕೊಂಡು ನಮ್ಮ ಬೆನ್ನಿಂದ ಇದನ್ನ ಬರಲು ಕಟ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ದೇಶದಲ್ಲಿ. ನಾವು ಸ್ವಾಭಿಮಾನದಿಂದ ಬದುಕಬೇಕು. ಹಾಗಾಗಿ ಶಿಕ್ಷಣ ಇದ್ರೆ ಮಾತ್ರ ನಮ್ಮ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ. ಆದ್ರಿಂದ ಶಿಕ್ಷಣ ಕೊಡ್ರಿ ಅಂತಂತ ಹೇಳಿ ಕೇಳ್ತಾರೆ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಷಯವನ್ನ ದುಂಡು ಮೇಜಿನ ಪರಿಷತ್ತಲ್ಲಿ ಪ್ರಸ್ತಾಪ ಮಾಡ್ತಾರೆ. ದುಂಡು ಮೇಜಿನ ಪರಿಷತ್ನಲ್ಲಿ ಪ್ರಸ್ತಾಪ ಮಾಡಿದ ಮೇಲೆ ಅವರು ಬ್ರಿಟಿಷ್ನವರ ಆಡಳಿತ ಇನ್ನೂ ಇರ್ತತೆ. ಆವಾಗ ಏನ್ ಮಾಡ್ತಾರೆ, ಲಾರ್ಡ್ ಮೆಕಾಲೆ ಅವ್ರನ್ನ ಕಳಿಸಿ ಈ ದೇಶದಲ್ಲಿ ಆಗುಹೋಗುಗಳು ಏನಿದಾವೆ, ದಲಿತರ ಸ್ಥಿತಿಗತಿಗಳೇನಿದಾವೆ, ಮೇಲ್ವರ್ಗ ಸ್ಥಿತಿಗತಿಗಳು ಏನಿದಾವೆ ಅಂತಂತ ಹೇಳಿ ಅಧ್ಯಯನ ಮಾಡಿ ಅವ್ರಿಗೆ ಏನು ನ್ಯಾಯ ಕೊಡಬೇಕು ಅಂತಂತ ಹೇಳಿ ಒಂದು ವರದಿ ಕೊಡಿ ಅಂತಂತ ಹೇಳಿದಾಗ ಮೆಕಾಲೆ ಅವರು ಬಂದು ಸಾರ್ವತ್ರಿಕ ಶಿಕ್ಷಣ ನೀತಿಯನ್ನ ಜಾರಿ ಮಾಡ್ತಾರೆ. ಒಂದು ನಮ್ಮ ದಲಿತರಿಗೆ ಅನುಕೂಲ ಆಗಿದೆ ಅಂತಂತ ಹೇಳಿದ್ರೆ, ಶಿಕ್ಷಣ ಸಿಕ್ಕಿದೆ ಅಂತಂತ ಹೇಳಿದ್ರೆ, because of Siddhanaka ತಂಡದಿಂದ ಮೂರನೇ ಆಂಗ್ಲೋ ಮರಾಠ ಯುದ್ಧದಿಂದ ಅಂತಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಅವರಿಗೆ ಗೌರವವನ್ನು ಸಲ್ಲಿಸಬೇಕಾ ಆಗುವಂಥ ಒಂದು ಸಂದರ್ಭ ಇದೆ. ಅವರಿಗೆ ನಾವು ಖಂಡಿತವಾಗಿ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ನಮಸ್ಕಾರ.